ಮಗು ಶಂಕರ, ಸುನಿಲ ಮತ್ತು ಬಸವರಾಜ ಮನೆಯಲ್ಲಿಲ್ಲವೇನು?
ಅಪ್ಪಾಜಿ, ಬಸವರಾಜ ತನ್ನ ರಿಸಲ್ಟ್ ನೋಡಲು ಹೋಗಿದ್ದಾನೆ. ಸುನೀಲ ನಿನ್ನೆ ರಾತ್ರಿ ಹೋದವನು ಬಂದೇ ಇಲ್ಲ ಅಪ್ಪಾಜಿ, ಇನ್ನೂ ಇಷ್ಟೊತ್ತಾದ್ರ ಮನೆಗೆ.
ಮಗು ಶಂಕರ, ಸುನಿಲನ ವರ್ತನೆಯು ಇತ್ತಿತ್ತಾಗೆ ಏಕೋ ನನಗೆ ಹಿಡಿಸದಂತಾಗಿದೆ ಮಗು. ಹೀಗೆ ಅವನ ವರ್ತನೆ ಮುಂದುವರೆದರೆ ಮದುವೆ ಆದ ಮದುವೆ ಆಗಿಂದ ಅವನು ಈ ಮನೆಯನ್ನು ಒಡೆಯುವುದರಲ್ಲಿ ಸಂದೇಹವೇ ಇಲ್ಲ ಮಗು, ಸಂದೇಹವೇ ಇಲ್ಲ.
ಅಪ್ಪಾಜಿ
ಅದಕ್ಕೆ ಅವನ ಮದುವೆ ಬಗ್ಗೆ ಏನು ಮಾಡುವೆ ವಿಚಾರನ?
ಅಪ್ಪಾಜಿ, ಸುನೀಲನು ತಾನು ಪ್ರೀತಿಸಿದವಳನ್ನೇ ಮದುವೆಯಾಗಬೇಕೆಂದು ಬೀದಿ ಬೀದಿಯಲ್ಲಿದ್ದಾರೆ ಇವನು.
ಈ ಮದುವೆಗೆ ಏಕೋ ಬಸವರಾಜ ವಿರೋಧಿಸುತ್ತಿರುವನು, ತಾವೂ ವಿರೋಧಿಸುತ್ತಿರುವಿರಿ. ಇಂತಿರುವಾಗ ಈ ಮದುವೆ ನಡೆಯುವ ಬಗ್ಗೆ ಆದರೂ ಹೇಗೆಂದು ಯೋಚಿಸುತ್ತಿದ್ದೆ ಅಪ್ಪಾಜಿ.
ಸ್ವಾಮಿ, ನೀವು ಮದುವೆಗೆ ವಿರೋಧ ಮಾಡಿದ್ರಿ ಅಂತ ಅವನು ಸುಮ್ಮನೆ ಇರ್ತಾನೇನ್ರಿ? ಸಾಧ್ಯನೇ ಇಲ್ಲ. ನಮ್ಮನ್ನೆಲ್ಲ ಧಿಕ್ಕರಿಸಿ ಖಂಡಿತವಾಗ್ಲೂ ಮದುವೆ ಆಗೇ ಆಗ್ತಾನೆ. ಅಲ್ಲ ರೀ, ಈ ಊರಿಗೆ ನಮ್ಮ ಮನೆತನ ಮರ್ಯಾದಸ್ಥರ ಮನೆತನ. ನಾಲ್ಕು ಜನರ ಎದುರುಗಡೆ ನಾವು ತಲೆ ಎತ್ತಿ ಓಡಾಡ್ದ ಹಾಗೆ ಆಗುತ್ತೆ. ಅದಕ್ಕೆ ಇಲ್ಲದ ವಿಚಾರವನ್ನು ಮಾಡದೆ ಮದುವೆ ಆಗೋದಕ್ಕೆ ಒಪ್ಕೊಂಡ್ ಬಿಡ್ರಿ. ಎಲ್ಲರೂ ಸೇರಿ ಹೊಂದಿಕೊಂಡು ಜೀವನ ಮಾಡಿದ್ರಾಯ್ತು.
ಅಪ್ ಅಪ್ಪಾಜಿ, ಸಾವಿತ್ರಿ ಹೇಳೋ ಮಾತು ನಿಮಗೆ ಹೇಗೆ ಅನಿಸುತ್ತದೆ?
ಮಗು, ಹೊಂದಿಕೊಂಡು ಹೋಗುವರು ನೀವಪ್ಪ, ನಾನಲ್ಲ. ಇನ್ನು ಬು ಇನ್ನು ಬದುಕಿದರೆ ಇನ್ನೆಷ್ಟು ದಿನ ನಾ ಬಾಳುವೆನಪ್ಪ? ಒಂದಾಗಿ ಈ ಮನೆಯ ಅಂದ ಚಂದ ಕುಡಿಯು ಬಾಳೆಯ ಹೊಲದಂತೆ ಸಂಪಾಗಿ ಚಿಗುರಿ ನೋಡುವರಿಗೆ ಹಣ್ಣು ಕೊಟ್ಟು ಆನಂದಿಸುವಂತ ಮನೆ. ಹತ್ತು ಜನರ ಬಾಯಲ್ಲಿ ಉತ್ತಮರ ಮನೆತನವೆಂದಿಸಿಕೊಂಡ ಈ ರಾಮಜ್ಜನ ಮನೆ ಆಶಾ ಗೋಪುರ ಹಿಂಗೆ ಉಳಿಯಲಿ. ಮಗು ಮಗು ಶಂಕರ, ಈ ಮನೆ ಎಂದು ಒಡೆದು ಈ ಭಾಗವಾಗುವುದು ಅಂದೇ ಈ ನಿನ್ನ ತಂದೆಯ ಮನಸ್ಸು ಒಡೆದು ನುಚ್ಚು ನೂರಾಗುವುದರಲ್ಲಿ ಸಂದೇಹವೇ ಇಲ್ಲ. ಮಗು ಶಂಕರ, ಮಗು ಶಂಕರ, ಈ ಮನೆ ಒಡೆಯುವುದಿಲ್ಲ ಎಂದು ನನಗೆ ಮಾತನ್ನು ಕೊಟ್ಟರೆ ಸಾಕು.
ಅಪ್ಪಾಜಿ ಅಪ್ಪಾಜಿ, ತಮ್ಮಂದಿರು ಎಷ್ಟೇ ನನ್ನನ್ನು ತೊಂದರೆಗೊಳಿಸಿದರೂ ಮನೆ ಒಡೆಯದಂತೆ ನೋಡಿಕೊಳ್ಳುತ್ತೇನೆ.
ಸುನೀಲ.
ಇದಕ್ಕೆ ನಿಮ್ಮ ಪವಿತ್ರವಾದ ಪಾದವೇ ಸಾಕ್ಷಿ ಅಪ್ಪಾಜಿ.
ಸುವರ್ಣ, ಈ ಮನೆಯಲ್ಲಿ ಆರತಿ ಓಕಳಿ ಎತ್ತುವರು ನಮ್ಮ ಪಾಲಿಗೆ ಇವರೆಲ್ಲ ಸತ್ತಂತೆ ಸರಿ. ನಡೆ, ಒಳಗಡೆ ಹೋಗಿ ದೇವರಿಗೆ ನಮಸ್ಕರಿಸೋಣ.
ನಿಲ್ಲು ಸುನೀಲ, ನನ್ನ ತಂಗಿಗೆ ನಾನಾದರೂ ಕೈಯನ್ನು ಚೆಲ್ಲುತ್ತೇನೆ.
ನಿಲ್ಲಿ, ಯಾರ ಅಪ್ಪಣೆ ಇಲ್ಲದೆ ಒಂದ್ ಹೆಜ್ಜೆ ಮುಂದಿಟ್ಟಿದ್ದೀನಿ ನಿಜವಾದ್ರೆ ಪರಿಣಾಮ ನೆಟ್ಟಗಾಗ್ಲಿಕ್ಕಿಲ್ಲ.
ಏಕೆ?
ಯಾಕೆ? ಈ ಮನೆಯಲ್ಲಿ ಮಕ್ಕಳು ಇಲ್ಲದೇ ಇರಬಹುದು, ಆದ್ರೆ ನಾರಿಯಾದ ಒಂದು ಹೆಣ್ಣು ಜೀವ ಇನ್ನೂ ಬದುಕಿದೆ ತಾನೆ. ನನ್ನ ಮೈದುನ ಈ ತಾಯಿಯನ್ನ ಮರ್ತಿರಬಹುದು, ಆದ್ರೆ ಅವನು ಬರೀ ನನಗೆ ಮೈದುನ ಅಲ್ಲ, ನನ್ನ ಹೆತ್ತ ಮಗ ಇದ್ದ ಹಾಗೆ. ಅಂದಮೇಲೆ ಅವನು ಮದುವೆಯಾಗಿ ಈ ಮನೆಗೆ ಬಂದಿದ್ದಾನೆ ಅಂದಮೇಲೆ ನಾನೇ ನನ್ನ ಕೈಯಾರೆ ಆರತಿ ಮಾಡಿ ಓಕಳಿ ತೆಗೆದು ಅವನನ್ನ ಒಳಗಡೆ ಕಳೆದುಕೊಳ್ತೀನಿ. ಒಂದ್ ನಿಮಿಷ ಇಲ್ಲೇ ಇರಿ, ಈಗ ಬರ್ತೀನಿ.
ಮಗು ಸುನಿಲ, ನಿನ್ನ ಪಾಲಿಗೆ ನಾವೆಲ್ಲ ಇದ್ದು ಸತ್ತಂತಾವದ ಆದವೇನು? ಈ ಹೆಣ್ಣಿನ ಮೋಹಕ್ಕೆ ಬಲಿಯಾಗಿ ನಮ್ಮನ್ನೆಲ್ಲರೂ ಮರೆತು ಮದುವೆಯಾಗಿ ಬಂದಿರಿಯಲ್ಲೋ, ಇದು ನಿನಗೆ ಸರಿ ಅನಿಸುತ್ತದೆ ಏನು? ಸರಿ ಅನಿಸುತ್ತದೆ ಏನು?
ನೀವ್ಯಾರು ಒಪ್ಪದಿದ್ದ ಕಾಲಕ್ಕೆ ಈ ನಿರ್ಧಾರ ಕೈಗೊಳ್ಳಬೇಕಾಯಿತು.
ಸುನೀಲ, ಇದೀಗ ತಾನೇ ನಿನ್ನ ಮದುವೆ ಮಾತಾ ಮಾತಾಡ್ತಿದ್ದು ನಿನ್ನ ಮದುವೆ ಮದುವೆ ಬಗ್ಗೆ. ಅಷ್ಟರಲ್ಲಿ ನೀನು ಮದುವೆ ಮಾಡ್ಕೊಂಬಂದ್ಬಿಟ್ಟಲ್ಲೋ.
ಈಗ ನಿಮ್ಮ ವೇದಾಂತ ಪಠಣ ಕೇಳುವ ಕಾಲ ನನಗಿಲ್ಲ. ಎಲ್ಲಿ ಹೋಗಿದ್ದಾನೆ ಆ ಮಹಾನುಭಾವ ಬಸವರಾಜ? ನನ್ನ ಸುವರ್ಣಾಳ ಅಣ್ಣನಿಗೆ ಬಾಯಿಗೆ ಬಂದಂತೆ ಬೈದ ಆ ಮಹಾನುಭಾವ ಬರಲಿ, ಇವತ್ತು ಯಾವುದಕ್ಕೊಂದು ಇತ್ಯರ್ಥ ಮಾಡಿಕೊಂಡೇ ಒಳಗೆ ಹೋದ್ರಾಯ್ತು.
ಮೈದುನ, ಬಾರಪ್ಪ. ಹೊಸದಾಗಿ ಮದುವೆಯಾದ ನವದಂಪತಿಗಳು ನೀವು. ನಿಮಗೆ ಆರತಿ ಮಾಡಿ ಓಕುಳಿಯನ್ನು ತೆಗಿತೀನಿ.
ಸ್ವಲ್ಪ ನಿಲ್ಲಿ. ನಿಮಗೆ ಮಕ್ಕಳಿಲ್ಲ, ಮಕ್ಕಳ ಕೈ ಮಕ್ಕಳಿಲ್ಲದ ಬಂಜೆ ಕೈಯಿಂದ ಆರ್ತಿ ಓಕುಳಿ ತೆಗೆಸ್ಕೊಂಡ್ರೆ ಮುಂದೆ ನಮಗೂ ಮಕ್ಕಳಾಗದ ಹಾಗೆ ಫುಟ್ಪಾತ್ ಮೇಲೆ ಬಿದ್ದು ಭಿಕ್ಷೆ ಬೇಡಬೇಕಾಗತ್ತೆ ಅಲ್ವೇನ್ರಿ?
ಸಾಕಮ್ಮ, ಸಾಕ್ ಮಾಡಿ ನಿನ್ನ ಮಾತನ್ನ. ಅಮ್ಮ, ತಾಯಿ ದುರ್ಗಾ ಮಾತೆ, ಸಮಾಧಾನವಾಯ್ತಾ? ಈಗ್ಲಾದ್ರೂ ನಿನ್ನ ಮನಸ್ಸಿಗೆ ಸಮಾಧಾನವಾಯ್ತಾ? ಇಷ್ಟು ದಿವಸ ಜನರಾಡುವ ಅಪನಿಂದೆಯ ಮಾತನ್ನ ಕೇಳ್ತಾ ಹೇಗೋ ಮನಸ್ಸಿನಲ್ಲಿ ಕೊರಗ್ತಾ ಇದ್ದೆ. ಆದ್ರಿಂದ ಆದ್ರಿಂದ ಈ ಮನೆಯವರ ಬಾಯಿಂದನೇ ಇಂಥ ಮಾತುಗಳ ಬೈತನ ಕೇಳಿದೀನಪ್ಪ, ಕೇಳಿದೀಯಾ ನಿನ್ನ ಹೆಂಡತಿ ಆಡಿದ ಮಾತುಗಳನ್ನ? ಅಲ್ವೋ, ಇಷ್ಟು ದಿವಸ ನನಗೆ ಮಕ್ಕಳು ಆಗ್ಲಿಲ್ಲ ಅನ್ನೋ ಚಿಂತೆ ನಾನ್ ನೀವಿಬ್ರು ತೂಗಿಸಿದ್ರಿ. ನಿಮ್ಮನ್ನ ನನ್ನ ಬೈದ್ರಲ್ಲ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ಜೋಪಾನ ಮಾಡಿದೆ. ಆದ್ರೆ ಅದಕ್ಕೆ ಕೊಟ್ಟ ಪ್ರತಿಫಲ ನಿನ್ನ ಹೆಂಡತಿ ಬಾಯಿಂದ ಎಂದು ಇಂಥ ಮಾತುಗಳನ್ನ ಆಡಿಸ್ಬಿಟ್ಟೆ ಅಲ್ಲ. ಸಾರ್ಥಕವಾಯ್ತಪ್ಪ. ನನ್ನ ಕೈಯಾರೆ ನನಗೆ ತುತ್ತು ಮಾಡಿ ಉಣಿಸಿದಕ್ಕೆ ಇವತ್ತಿಗೆ ಸಾರ್ಥಕವಾಯ್ತು. ಏ, ಇದು ಇದು ನೀವಾಡುವ ಮಾತುಗಳಲ್ರೋ, ನಿಮ್ಮ ಅವನತಿಗಾಗಿ ನಿಮ್ಮ ದೇಹದಲ್ಲಿ ಭೂತ ಆಡ್ತಾ ಇರುವ ಮಾತು ಇದು. ನೋಡ್ತಾ ಇರಿ, ಈ ಗರ್ತಿ ಬಿಸಿ ಉಸಿರಿನ ಶಾಪ ನಿಮಗೆ ತಟ್ಟದೆ ಬಿಡೋದಿಲ್ವಾ? ತಟ್ಟದೆ ಬಿಡೋದಿಲ್ಲ.
ಸಾವಿತ್ರಿ,
ಏ ಹಾದರದ ಹೆಣ್ಣೆ, ನಂದ ಕಳಸವಾಗ ಈ ಮನೆ ನನ್ನ ಸೊಸೆಗೆ ಅವಾಶಬ್ದಗಳನ್ನು ಆಡಿ ಅವಳ ಮಡಲನ್ನು ಉರಿಸಿದೆಯ. ಪಾರ್ವತಿಯ ಸತಿ ನನ್ನ ಸೊಸೆಗೆ ಈ ನಮನಿ ಮಾನಭಂಗ ಮಾಡಿದೆಯಲ್ಲ, ನಿನ್ನ ನಾಲಿಗೆಯನ್ನು ಕೊರೆದು ಆ ಪವಿತ್ರವಾದ ಗರತಿಯ ಪಾದರಾಕ್ಷೆ ಮಾಡಿಬಿಟ್ಟೆನು. ಎಚ್ಚರ!
ಏನಲೇ ಮುದಿಗೋಬೆ, ಆಗ್ಲಿಂದ ನೋಡ್ತಾ ಇದ್ದೀನಿ, ಬಾಯಿಗೆ ಬಂದ ಹಾಗೆ ಮಾತನಾಡ್ತಿದ್ದೀಯಾ. ಏನ್ರಿ ನಿಮ್ಮ ಹೆಂಡತಿಗೆ ಇಷ್ಟೊಂದು ಮಾತನಾಡ್ತಾ ಇದ್ರು ಕಲ್ಲು ಗಮ್ಮದ ಹಾಗೆ ನಿಂತಿದ್ದೀರಲ್ಲ, ಸ್ವಲ್ಪನಾದ್ರೂ ಮಾನವೀಯತೆ ಅನ್ನೋದೇ ಇಲ್ವೇನ್ರಿ?
ಏ ಮುದಿ,
ಮಾತಾಡ್ರಿ.
ಅಪ್ಪನೆಂದು ಹೇಳಿ ಮಗನ ಹೆಂಡತಿಯ ಮೇಲೆ ಕೈ ಮಾಡಲು ಹೊರಟ ಮುದಿಬೆಪ್ಪೆ, ಇನ್ನೊಂದು ಸಾರಿ ಕೈ ಮಾಡಿದರೆ ನಿನ್ನ ಕೈ ಕತ್ತರಿಸಿ ಬಿಡಬೇಕಾಗುತ್ತದೆ, ಎಚ್ಚರ.
ಸುನೀಲ, ಮೆಚ್ಚಿದೆನಪ್ಪ ನಿನ್ನ ಈ ಕಾರ್ಯಕ್ಕೆ. ಈ ಹೆಂಡತಿಯ ಮಾತಿಗೆ ಮರುಳಲಾಗಿ ನಿನ್ನ ನಿನ್ನ ಮಾತಿಗೆ ನಾನು ಮೆಚ್ಚಿದೆ. ಸುನೀಲ, ಇಂದಿನಿಂದ ನೀನು ನನ್ನ ಮಗನಲ್ಲ, ನನ್ನ ಕುಲ ವೈರಿ ನೀನು. ಹಿಂದೆ ಔರಂಗಜೇಬಿನ ಕಾಲದಲ್ಲಿ ತಂದೆಯನ್ನು ಕೊಂದು ರಾಜ್ಯವನ್ನು ವಶಪಡಿಸಿಕೊಂಡಿದ್ದೇನೆಂದು ಚರಿತ್ರೆಯಲ್ಲಿ ಓದಿದ್ದೆ. ಆದರೆ ಈ ಹೆಂಡತಿಯ ಮಾತಿಗೆ ಮರುಳನಾಗಿ ತಂದೆಯ ಕಪಾಳಕ್ಕೆ ಹೊಡೆದಿದ್ದು ಇದೇ ಸಾರಿ ನೋಡಿದನು ಮಗನೇ, ನಾನು ನೋಡಿದೆ. ಸುನೀಲ, ಸುನೀಲ, ನಾನು ಹೆಂಡತಿಯನ್ನು ಕಳೆದುಕೊಂಡಾಗ ನೀವಿನ್ನು ಚಿಕ್ಕವರಪ್ಪ. ನಿಮ್ಮ ಬಾಯಲ್ಲಿ, ನನ್ನ ಬಾಯಲ್ಲಿದ್ದ ತುತ್ತನ್ನು ತೆಗೆದು ನಿಮ್ಮ ಬಾಯಲ್ಲಿ ಇಟ್ಟು ಜೋಪಾನ ಮಾಡಿದನಪ್ಪ ನಿಮ್ಮನ. ವಿಷವನ್ನಲ್ಲಪ್ಪ, ಅಮೃತವಿಟ್ಟು ಅಮೃತವನ್ನಿಟ್ಟು ನಾ ಮಾಡಿದನಪ್ಪ ನಿಮ್ಮನ್ನು ಜಿಂಕೆಯ ಮರಿಯಂತೆ ಬೆಳೆಸಿದೆ. ಆದರೆ ನೀನಾದೇ ಹಾವಿನ ಮರಿ, ಹಾವಿನ ಮರಿಯಾಗಿ ನಿನ್ನ ಹಲ್ಲಿನ ರುಚಿ ತೋರಿಸಿದೆಯಪ್ಪ, ತೋರಿಸಿದೆ. ಸುನೀಲ, ನೀ ಹೊಡೆದ ಈ ಕೈಗಳೇ ಮುಂದಿಲ್ಲ ಒಂದು ದಿನ ಮುಂದೆ ಭಿಕ್ಷೆ ಬೇಡಿ ದಾರಿ ಕೋರರಿಂದ ಭಿಕ್ಷೆ ಬೇಡದಿದ್ದರೆ ನನ್ನ ಹೆಸರು ರಾಮಜ್ಜನೇ ಅಲ್ಲ.
ಸುನೀಲ, ಇದು ನಿನ್ನ ತಂದೆ ಮಾತಾಡಿದ ಮಾತಲ್ಲಪ್ಪ. ನೊಂದು ಕ್ರೋಧ ಬೆಂದದಿಂದ ಬಂದ ಅಮೃತವಾಣಿ ಮಗನೇ ಇದು, ಅಮೃತವಾಣಿ ಮಗು ಶಂಕರ.
ಅಪ್ಪಾಜಿ, ಏಕಪ್ಪಾಜಿ, ಏಕೆ ಹೇಳಪ್ಪಾಜಿ?
ಹಾಗೆ ಹೊರಟ್ಬಿಟ್ರಲ್ಲ, ನಮಗೆ ಬರ್ಬೇಕಾದ ಆಸ್ತಿನ ಬರೆದು ಕೊಟ್ಟು ಆ ನಂತರ ಎಲ್ಲೇ ಬೇಕಾದ್ರೂ ಹೋಗಿ ಕೇಳ್ರಿ.
ನಿಲ್ಲಿರಿ, ನಮಗೆ ಬರುವ ಆಸ್ತಿಯನ್ನು ಕೊಟ್ಟು ಬಿಟ್ಟು ಹೋಗಿರಿ.
ಎಲ್ಲಿದೆ ಆಸ್ತಿ?
ಆಸ್ತಿ ನಿನ್ನಲ್ಲಿದೆ.
ಏಯ್! ಆಸ್ತಿ ನನ್ನ ಹೆಸರಿನಲ್ಲಿದೆ. ನನಗೆ ಬೇಕಾದವರಿಗೆ ಆಸ್ತಿ ಬರವು ಕೊಡಲು ನನಗಿದೆ. ಅದನ್ನು ಕೇಳಲು ನೀನಾರಲೇ?
ನನ್ನ ಪಾಲಿನ ಅರ್ಧ ಆಸ್ತಿ ಕೊಡದೆ ಹೋದರೆ ನಿಮ್ಮನ್ನು ಕೋರ್ಟ್ ಕಟ್ಟಿಯವರಿಗೆ ಒಯ್ಯಬೇಕಾಗುತ್ತದೆ. ನಮಸ್ಕಾರ.
ಸುನೀಲ, ಎಲ್ಲ ಆಸ್ತಿ ನಿನ್ನದಾಗಿರುವಾಗ ಮತ್ತೇಕಪ್ಪ ಭಯ? ಸುನೀಲ, ಇನ್ನು ಮುಂದೆ ನಮ್ಮ ಕೈಲಾದಷ್ಟು ಕೆಲಸ ಮಾಡುತ್ತಾ ಹೊಟ್ಟೆ ಹಿಡಿದಷ್ಟು ಊಟ ಮಾಡುತ್ತಾ ಹೋಗುತ್ತೇವೆ. ಆಯ್ತೇನಪ್ಪ?
ಶಂಕರ, ಮಗು ಶಂಕರ, ಏನು ಹೇಳುತ್ತಿರುವೆಯಪ್ಪ ನೀನು?
ಹೌದು ಅಪ್ಪಾಜಿ, ಮನೆ ಒಡೆಯುವುದು ನನಗಿಷ್ಟವಿಲ್ಲ. ಅದಕ್ಕಾಗಿಯೇ ಈ ನಿರ್ಧಾರವನ್ನು ಕೈಗೊಂಡಿರುವೆ. ನಾಳೆ ಎಲ್ಲ ವ್ಯವಸ್ಥೆ ಮಾಡ್ಕೋ ಸುನೀಲ, ನಿನ್ನ ಹೆಸರಿಗೆ ಬರೆದು ಕೊಡುವೆ.
ಬಾ ಚಲೋ ಮಾತಾಡ್ತೀರಿ ನೋಡ್ರಿ ನೀವು. ನಾಳೆ ಅಂದವ್ರ ಮನೆ ಹಾಳಂತೆ. ಆ ಬಸವರಾಜ ಬಂದು ತಕರಾರು ತೆಗಿಬಹುದು. ಹೇಗೂ ಕೊಡ್ತೀರಾ, ಇವತ್ತೇ ಬರೆದು ಕೊಟ್ಬಿಡಿ ಅಲ್ಲ. ಕೇಳ್ರಿ, ಎಲ್ಲ ನಾನೇ ಕೇಳ್ಬೇಕಾ?
ಸಹಿ ಹಾಕಿ ಕೊಡ್ರಿ ಇದಕ್ಕೆ, ತಗೊಳ್ಳಿ ಪೇಪರ್.
ಆಯ್ತು.
ಯಾರನ್ನು ನಂಬಲಿ ಈ ಜಗದಲ್ಲಿ, ಅನ್ಯಾಯ ತುಂಬಿರುವ ಈ ಕೊಳದಲ್ಲಿ. ಯಾರನ್ನು ನಂಬಲಿ ಈ ಜಗದಲ್ಲಿ, ಅನ್ಯಾಯ ತುಂಬಿರುವ ಈ ಕೊಳದಲ್ಲಿ. ಮೋಸ ವಂಚನೆ ತುಂಬಿ ತುಳುಕಿದೆ, ಪ್ರೀತಿ ಪ್ರೇಮವು ಮರೆಯಾಗಿ ಹೋಗಿದೆ. ಇಂಥ ನಿನ್ನ ತಂದೆಗೆ ದ್ರೋಹ ಬಗೆದೆಯ, ಇಂಥ ನಿನ್ನ ತಂದೆಗೆ ದ್ರೋಹ ಬಗೆದೆಯ. ಯಾರನ್ನು ನಂಬಲಿ ಈ ಜಗದಲ್ಲಿ, ಅನ್ಯಾಯ ತುಂಬಿರುವ ಈ ಕೊಳದಲ್ಲಿ.
ನಿಮ್ಮ ಅಪ್ಪನೋ ಕಾಡ ಮನುಷ್ಯನೋ ಒಂದು ಗೊತ್ತಾಗೋದಿಲ್ಲ. ಬರ್ದ್ರ ಕೊಡ್ರಿ ಬರ್ರಿ, ನಮಗಿನ್ನೇನ್ ಕೆಲಸ, ಇನ್ನು ಮುಂದೆ ಇದೆ ಈ ಮುದಿಗೋಬೆ ಕೆಲಸ. ನಡ್ರಿ ಹೋಗೋಣ.
ಮಗು ಶಂಕರ, ಏನು ಮಾಡಿ ತಿಳಿಯದೆ ಏನು ತಪ್ಪು ಮಾಡಿಬಿಟ್ಟಿಯಪ್ಪ ಮಗು. ನಿನ್ನ ತಮ್ಮ ಬಸವರಾಜ ಬಂದು ಕೇಳಿದರೆ ಏನು ಹೇಳುವೆಯೋ ಮಗು ನೀನು, ಏನು ಹೇಳುವೆಯೋ?
ಅಪ್ಪಾಜಿ, ನನ್ನ ತಮ್ಮ ಅಂತವನಲ್ಲ, ನಾ ಹೇಳಿದಂತೆ ಕೇಳುತ್ತಾನೆ. ನೀನು ನಡಿಯ ಅಪ್ಪಾಜಿ, ನೀನು ಮನೆ ನಡಿ ಅಪ್ಪಾಜಿ ಮನೆಗೆ.
ಪ್ರೀತಿ ಪ್ರೇಮವು ಮರೆತು ಹೋಗಿದೆ, ದ್ವೇಷ ವಂಚನೆ ತುಂಬಿ ತುಳುಕಿದೆ. ಇಂಥ ನಿನ್ನ ಅಣ್ಣನಿಗೆ ದ್ರೋಹ ಬಗೆದೆಯ, ಇಂಥ ನಿನ್ನ ಅಣ್ಣನಿಗೆ.
ಏನು, ನನ್ನ ಹೆಂಡತಿ ಗರ್ಭವತಿ ಅಲ್ಲವೇ? ಹಾಗಾದರೆ ಚಿಂತಾಕ್ರಾಂತನಾದ ನನಗೇಕೆ ಈ ರೀತಿ ಸುಳ್ಳು ಹೇಳಿದಳು? ಇಲ್ಲ, ನನ್ನ ದುಃಖವನ್ನು ದೂರ ಮಾಡುವುದಕ್ಕಾಗಿ ಈ ರೀತಿ ಸುಳ್ಳು ಹೇಳಿದ್ದಾಳೆ. ಇಲ್ಲವಾದರೆ ಸಾವಿತ್ರಿ ತಾ ಗರ್ಭವತಿ ಎಂದು ಇವರೆಲ್ಲರೆದುರಿಗೂ ಹೇಳುತ್ತಿದ್ದಳು. ಇರಲಿ, ಇದನ್ನು ಸಾವಿತ್ರಿ ಬಾಯಿಂದಲೇ ಬಾಯಿ ಬಿಡಿಸುವೆ.
ನಗುತೈತೆ ದೈವ ಅಲ್ಲಿ, ಅಳುತೈತೆ ಜೀವ ಇಲ್ಲಿ, ವಿಧಿಯಾಟ ಬಲ್ಲೋ ಯಾರ ಮಾನವ, ಓ ವಿಧಿಯಾಟ ಬಲ್ಲೋ ಯಾರ ಮಾನವ. ನಗುತೈತೆ ದೈವ ಅಲ್ಲಿ, ಓ.